ಹೌದು, ಕಳೆದ ವಿಧಾನಸಭಾ ಚುನಾವಣೆ ವೇಳೆಯಿಂದ ಕಾಂಗ್ರೆಸ್ ಮತ್ತು ಬಿಜೆಪಿ ನಡುವೆ ಮಾತಿನ ಚಕಮಕಿ ನಡೆಯುತ್ತಲೇ ಇದೆ. ಆಗಾಗ ತಣ್ಣಗಾಗಿ ಮತ್ತೆ ಭುಗಿಲೇಳುವುದು ಸಾಮಾನ್ಯವಾಗಿದೆ. ಇದೀಗ ಮತ್ತೆ ಉಭಯ ಪಕ್ಷಗಳ ನಾಯಕರ ನಡುವೆ ಟಾಕ್ ವಾರ್ ಶುರುವಾಗಿದ್ದು, ಒಬ್ಬರಿಗೆ ಮತ್ತೊಬ್ಬರು ಎಚ್ಚರಿಕೆ ನೀಡುವ ಮಟ್ಟಕ್ಕೆ ಈ ಮಾತುಗಳು ಬೆಳೆದು ನಿಂತಿವೆ. ಇತ್ತೀಚೆಗೆ ಪೆರೇಸಂದ್ರದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷ ಪುರದಗಡ್ಡೆ ಮುನೇಗೌಡ ಮಾತುಗಳು ಬಿಜೆಪಿ ನಾಯಕರನ್ನ ಕೇಳಿಸಿದ್ದು, ಇನ್ನು ಮುನೇಗೌಡ ವಿರುದ್ಧ ಬಿಜೆಪಿ ಮುಖಂಡರು ಆಕ್ರೋಶ ವ್ಯಕ್ತಪಡಿಸಿದ್ರು. chickaballapur ದ ಸಂಸದ ಡಾಕ್ಟರ್ ಕೆ ಸುಧಾಕರ್ ಅವರ ಗೃಹ ಕಚೇರಿಯಲ್ಲಿ ಇಂದು ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಬಿಜೆಪಿ ಮುಖಂಡ ಮರಳಕುಂಟೆ ಕೃಷ್ಣಮೂರ್ತಿ, ಸಂಸದ ಡಾಕ್ಟರ್ ಕೆ ಸುಧಾಕರ್ ವಿರುದ್ಧ ಮಾತನಾಡಿದ್ರೆ ನಾವು ತಿರುಗಿ ಬೀಳಬೇಕಾಗುತ್ತದೆ. ಒಡೆದು ಆಳುವ ತಂತ್ರದ ಮೂಲಕ ಅಧಿಕಾರ ಪಡೆಯುವ ಅವಕಾಶವಾದಿತನ ನಿಮ್ಮ ಗುಣ ಎಲ್ಲರಿಗೂ ಗೊತ್ತಿದೆ ಎಂದು ಮುನೇಗೌಡ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ರು. ಸಂಸದ ಸುಧಾಕರ್ ಅವರು ಕಳೆದ 10 ವರ್ಷಗಳ ತಮ್ಮ ಶಾಸಕರ ಅವಧಿಯಲ್ಲಿ ಅಧಿಕಾರ ದುರುಪಯೋಗ ಪಡಿಸಿಕೊಂಡು ವಿರೋಧ ಪಕ್ಷದ ಕಾರ್ಯಕರ್ತರ ಮೇಲೆ ಪೊಲೀಸರ ಪ್ರಭಾವ ಬಳಸಿ ಅವರನ್ನ ಜೈಲುಗಟ್ಟಿ ತಾಲೂಕಿನಲ್ಲಿ ನೆಮ್ಮದಿ ಹಾಳು ಮಾಡಿದ್ರು ಎಂದು ಹೇಳಿದ್ದು, ಈ ವಿಚಾರವಾಗಿ ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷ ಪುರದಗಡ್ಡೆ ಮುನೇಗೌಡ ವಿರುದ್ಧ ಸಂಸದರ ಬೆಂಬಲಿಗರು ನಮ್ಮ ನಾಯಕರ ವಿರುದ್ಧ ಮಾತನಾಡಿದ್ರೆ ಹುಷಾರ್ ಎಂದು ಎಚ್ಚರಿಕೆ ನೀಡಿದ್ರು.
ಮುನೇಗೌಡರು ಹೇಳಿದ್ರು, ಇದುವರೆಗೂ ಎಷ್ಟೋ ಜನ MLA ಆದರು, ಆದರೆ ಹಿಂದೆ 10 ವರ್ಷದಲ್ಲಿ ಹಲವಾರು ಜನ ಜೈಲು ಸೇರಿದ್ರು, ಕೇಸಿಗೆ ಹಾಕ್ಸಿದ್ರು, ಅದು ಇದು ಅಂತಕ್ಕಂಥ ಮಾತುಗಳನ್ನು ಮಾತಾಡಿದರು. ಮುನೇಗೌಡರು ಅವರ ಹಿನ್ನೆಲೆ ಬಚ್ಚೇಗೌಡರು ಶಾಸಕರಾಗಿರ್ಬೇಕಾಗಿದ್ದರೆ ಅವ್ರ ಜೊತೆನೇ ಜಿಲ್ಲಾ ಪಂಚಾಯತಿ ಸದಸ್ಯರಾದರು, ಅಧ್ಯಕ್ಷರಾದರು. ಅವರ ಅಧಿಕಾರ ಮುಗ್ದಿದ ತಕ್ಷಣವೇ ಕಾಂಗ್ರೆಸ್ ಪಕ್ಷಕ್ಕೆ ಸೇರಿಕೊಂಡ್ರು.
ಬಚ್ಚೇಗೌಡರನ್ನ ನಾನಾ ರೀತಿ ಟೀಕೆಗಳು ಮಾಡಿದ್ರು ತಾಲೂಕಲ್ಲಿ. ಯಾವ ರೀತಿ ಅಂದರೆ ನಾನಾ ರೀತಿ ಟೀಕೆಗಳು ಮಾಡ್ದೆ. ಆದರೆ ನಿನ್ನೆ ಹೋಗಿ ಕಾಲು ಹಿಡ್ಕೊಂಡ್ರು, ನಿನ್ನೆ ಮತ್ತೆ ಹೋಗಿ ಬಚ್ಚೇಗೌಡ್ರನ್ನ ಕಾಲು ಹಿಡ್ಕೊಂಡ್ರು. ಆ ರೀತಿ ಕಾಂಗ್ರೆಸ್ ಪಕ್ಷಕ್ಕೆ ಬಂದು ಆಮೇಲೆ ನಮಗೆ 23ರಲ್ಲಿ ನಮ್ಮ ಹತ್ರ ಬಂದು ನಾನು BJPಗೆ ಸೇರ್ತೀನಿ, ನನಗೇನು ಅಧಿಕಾರ ಬೇಡ, ನಮ್ಮ ಡಾಕ್ಟ್ರಿಂತ ಡಾಕ್ಟ್ರ್ ಸಿಕ್ಕೋದಿಲ್ಲ, ಇಷ್ಟೊಂದು ಅಭಿವೃದ್ಧಿ ಮಾಡಿದ್ದಾರೆ, ಅವ್ರ ಜೊತೆ ನಾವು ಓಡಾಡ್ಕೊಂಡಿರ್ತೀವಿ, ನನಗೆ ಅಧಿಕಾರನೇ ಬೇಡ, ನಾನು ಬೆಂಗಳೂರಾಗ ಯಾವ್ದನ್ನ ಕಾರ್ಪೊರೇಟ್ ಕೊಟ್ಟರೆ ಸಾಕು ಅಂತಕ್ಕಂಥ ಮುನಿವೆಯನ್ನು ಇಟ್ಕೊಂಡು ನಮ್ಮ ನಾಯಕರು ಸೇರಿಸ್ಕೊಂಡ್ರು. ನಾವು ಒಬ್ಬರ ಬಗ್ಗೆ ಟೀಕೆ ಮಾಡಬೇಕಾದ್ರೆ ಯೋಚನೆ ಮಾಡಬೇಕಾಗುತ್ತೆ. ಇವತ್ತು ನಾನು ರಾಜಕಾರಣ ಸುಮಾರು ಒಂದು 25, 28 ವರ್ಷ ರಾಜಕಾರಣ ಮಾಡ್ಕೊಂಡು ಬಂದಿದ್ದೀನಿ. ನಾನು GH ನಾಗರಾಜಣ್ಣವ್ರ ಜೊತೆ ರಾಜಕಾರಣ ಮಾಡಿದ್ದೀನಿ. ಅವರು ನಾನು APMC ಅಧ್ಯಕ್ಷ ಮಾಡಿದ್ರು. ಆದರೂ ನಾನು ಇದುವರೆಗೂ ಅವ್ರನ್ನ ಟೀಕೆ ಮಾಡಿಲ್ಲ. ಇವತ್ತು ಅವ್ರು ನೋಡಿದ್ರೆ ನಾವು ಗೌರವ ಕೊಟ್ಟು ನಡ್ಕೊತೀವಿ. ಅದೇ ರೀತಿ ಆಂಜನಪ್ಪಣ್ಣವರು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಮಾಡಿದ್ರು. ಇವತ್ತಕ್ಕೂ ಅವ್ರನ್ನ ಅದೇ ಭಾವನೆ, ಅದೇ ಗೌರವ ಕೊಡ್ತೀವಿ. ಅವರು ನಮ್ಮನ್ನು ಅದೇ ರೀತಿ ನೋಡ್ಕೊತಾರೆ. ನಮ್ಗೆ ಯಾರು ಆಗಿರ್ತಾರೋ ಅದನ್ನ ನೆನೆಸ್ಕೊಳ್ತಕ್ಕಂಥದ್ದು ಮನುಷ್ಯನ ಗುಣ. ನಮ್ಗೆ ಆಗಿರೋರ್ನ ಪಾರ್ಟಿ ಚೇಂಜ್ ಮಾಡಿದ್ದು ವಾರದಾಗೆ ಅವ್ರನ್ನ ಟೀಕೆ ಮಾಡೋದು, ನಾನಾ ರಾಜಕಾರಣಿಗೆ ಮಾತಾಡ್ತಕ್ಕಂಥದ್ದು ಸರಿ. ಈಗ ಮನುಷ್ಯತ್ವನೂ ಆಗ ಇದು ಹೆಚ್ಚಿನ ದಿನ ಇರೋದಿಲ್ಲ ಮುನೇಗೌಡ್ರೆ. ನಮ್ಮ ನಾಯಕರು 10 ವರ್ಷದಾಗ ಏನು ಕೆಲಸ ಮಾಡಿದ್ದಾರೆ ಅಂತಕ್ಕಂಥದ್ದು ಬಾ, ಎದುರುಗಡೆ ಬಾ, ಮುಖಾಮುಖಿ ಕೂತ್ಕೋ, ಏನಾಗ ಅಭಿವೃದ್ಧಿ ಮಾಡಿದ್ದಾರೆ ಅಂತಕ್ಕಂಥ ತೋರಿಸ್ತೀವಿ. ಅದ್ರ ಜೊತೆಗೆ ಏನು ಸುಮಾರು ಜನ ಜೈಲಿಗೆ ಹಾಕ್ಸಿದ್ದಾರೆ ಅಂತ ಮಾತಾಡಿದ್ಯಾಗ ನೀನು ಒಂದೊಂದೇ ಉದಾಹರಣೆ ಕೊಡು, ನಾನು ಅದಕ್ಕೆ ಉದಾಹರಣೆ ಕೊಡ್ತೀನಿ. ನಮ್ಮ ನಾಯಕರು ಇದುವರೆಗೂ ದೇಶದ ರಾಜಕಾರಣ ಅವ್ರು ಮಾಡೇ ಈಗ, ಅವ್ರಿಗೆ ಅವಶ್ಯಕತೆನೇ ಈಗ.
ಒಟ್ಟಿನಲ್ಲಿ ಕಳೆದ ಕೆಲ ದಿನಗಳ ಹಿಂದಿನವರೆಗೂ ಪುರದಗಡ್ಡೆ ಮುನೇಗೌಡ ಅವರು ಸಂಸದ ಸುಧಾಕರ್ ಅವರ ಪಾಳೆಯದಲ್ಲಿ ಇದ್ರು. ಇದೀಗ ಶಾಸಕ ಪ್ರದೀಪ್ ಈಶ್ವರ್ ಪಾಳೆಯಕ್ಕೆ ಜಂಪ್ ಆಗಿದ್ದು ಸಂಸದರ ವಿರುದ್ಧ ಮಾತನಾಡಿದ್ರು. ಇದು ಸಂಸದರ ಬೆಂಬಲಿಗರನ್ನ ಕೆರಳಿಸಿದ್ದು ಮತ್ತೆ ಮಾತನಾಡದಂತೆ ಎಚ್ಚರಿಕೆ ನೀಡಿದ್ದಾರೆ. ಹಿಂದೆ ಶಾಸಕರೇ ಸಂಸದರ ವಿರುದ್ಧ ಮಾತನಾಡಿ ಸುದ್ದಿಯಾಗುತ್ತಿದ್ರು. ಇದೀಗ ಮುನೇಗೌಡರು ಸುದ್ದಿಯಾಗುತ್ತಿದ್ದು ಕಾಂಗ್ರೆಸ್ ಹಾಗೂ ಬಿಜೆಪಿ ಹೆಸರಿನಲ್ಲಿ ಮುಖಂಡರ ಟಾಕ್ ವಾರ್ ಮತ್ತೆ ಶುರುವಾದಂತಾಗಿದೆ. ಇದು ಎಲ್ಲಿಯವರೆಗೆ ಮುಂದುವರಿಯಲಿದೆ ಎಂಬುದು ಕಾದು ನೋಡಬೇಕಿದೆ.
ಸರ್, ಇವತ್ತು ಸೋಮವಾರ ಪೆರೇಸಂದ್ರದಾಗೆ ಕಾಂಗ್ರೆಸ್ದೊಂದು ಗುದ್ಗು ಪೂಜೆ ಸಭೆ ಆಗುತ್ತೆ. ಆ ಸಭೆಯಲ್ಲಿ ಜಿಲ್ಲಾ ಪಂಚಾಯತಿ ಮಾಜಿ ಅಧ್ಯಕ್ಷ ಆಗಿರ್ತಕ್ಕಂಥ ಮುನೇಗೌಡರು ನಮ್ಮ ನಾಯಕರಾಗಿರ್ತಕ್ಕಂಥ ಡಾಕ್ಟ್ರ್ ಬಗ್ಗೆ ಹೀನಾಯಕವಾಗಿ ಮಾತಾಡಿದ್ದಾರೆ. ಅದ್ರ ಬಗ್ಗೆ ಇವತ್ತು ನಾವು ಪ್ರತಿಗೋಷ್ಠಿಯನ್ನು ಕರೆದಿದ್ದೀವಿ. ಇವತ್ತು 10 ವರ್ಷದಾಗ ಏನು ಅಭಿವೃದ್ಧಿ ಆಗಿದೆ ಅಂತಕ್ಕಂಥ ಪ್ರಶ್ನೆಯನ್ನು ಕೇಳಿದ್ದಾರೆ. ಸ್ವಾತಂತ್ರ್ಯ ಬಂದು 75 ವರ್ಷ ಆಗಿದೆ. 75 ವರ್ಷದಾಗ ಆಗದೇ ಇರತಕ್ಕಂಥ ಕೆಲಸವನ್ನು 10 ವರ್ಷದಾಗ ನಮ್ಮ ನಾಯಕರು ಮಾಡಿದ್ದಾರೆ. ಸುಮ್ಮನೆ ನಾನು ಭಾಷಣ ಮಾಡ್ತಾ ಇಲ್ಲ, ಇವಾಗ ಕಣ್ಣು ಕಾಣಿಸ್ತಾ ಇದೆ. ಇವತ್ತು ನಮ್ಮ ಭಾಗದಾಗ 1500 ಅಡಿ ಬೋರ್ ಕೊರೆದ್ರು ನೀರು ಸಿಗದೇ ಇರತಕ್ಕಂಥ ಪರಿಸ್ಥಿತಿಯಲ್ಲಿ ಅರ್ತು ಬೆಂಗಳೂರು ನೀರನ್ನು ಶುದ್ಧೀಕರಣ ಮಾಡಿ ಕೆರೆಗೆ ತುಂಬಿಸ್ತಕ್ಕಂಥ ಯೋಜನೆ. ಇವತ್ತು ರೈತರು 3 ವರ್ಷದಿಂದ ನೆಮ್ಮದಿಯಾಗಿ ನಾವು ಜೀವನ ಮಾಡ್ತಾಯಿದ್ದೀವಿ. 200 ಅಡಿ 300 ಅಡಿಗೆ ನೀರು ಸಿಗ್ತಕ್ಕಂಥ ಕೆಲಸ. ಅದ್ರ ಜೊತೆಗೆ ಮೆಡಿಕಲ್ ಕಾಲೇಜನ್ನು ತಂದಿದ್ದಾರೆ, ಈಶಾ ಫೌಂಡೇಶನ್ನ ತಂದಿದ್ದಾರೆ. ಇವತ್ತು chickaballapur ದಿಂದ ಗೌರಿಬಿದನೂರು ರಸ್ತೆ ನಾವು ಧರ್ಮಸ್ಥಳಕ್ಕೆ ಹೋದ್ರೆ ಯಾವ ರೀತಿ ಅನುಭವ ಆಗುತ್ತೋ ಆ ರೀತಿ ಇವತ್ತು ಅನುಭವ ಆಗುತ್ತೆ. ಪ್ರತಿಯೊಂದು ಗ್ರಾಮಕ್ಕೂ ಉತ್ತಮವಾದಂಥ ರಸ್ತೆಗಳನ್ನು ಕೊಟ್ಟಿದ್ದೀವಿ. SC ST ಗ್ರಾಮದಾಗೆ ಎಲ್ಲೂ ರಸ್ತೆ ಸಿಕ್ಕೋದಿಲ್ಲ. ಇವತ್ತು ಪ್ರತಿಯೊಂದು ಗ್ರಾಮದಾಗೂ ರಸ್ತೆಗಳನ್ನು ಅಭಿವೃದ್ಧಿ ಮಾಡಿದ್ದೀವಿ. ಈ ರೀತಿ ನಾನಾ ಅಭಿವೃದ್ಧಿ ಕೆಲಸಗಳನ್ನು ಮಾಡಿದ್ದೀವಿ. ಮುನೇಗೌಡರು JDS ಆಗಿದ್ದರು, ಬಚ್ಚೇಗೌಡರು ಮೊನ್ನೆ ಬಚ್ಚೇಗೌಡನವರು MLA ಆಗಿದ್ದರು, ಜಿಲ್ಲಾ ಪಂಚಾಯತಿ ಸದಸ್ಯರಾದರು, ಅಧ್ಯಕ್ಷರಾದರು. ಬಚ್ಚೇಗೌಡಣ್ಣ ಅವರು ಟೀಕೆ ಮಾಡಿದಷ್ಟು ಯಾರು ಮುನೇಗೌಡರು ತಾಲೂಕಾಗ ಯಾರೂ ಟೀಕೆ ಮಾಡಿಲ್ಲ. ಟೀಕೆ ಮಾಡಿ ಕಾಂಗ್ರೆಸ್ ಪಕ್ಷಕ್ಕೆ ಸೇರಿಕೊಂಡ್ರು. ನಿನ್ನೆ ಹೋಗಿ ಕಾಲು ಇಟ್ಕೊತಾರೆ ಬಚ್ಚೇಗೌಡರು, ತಪ್ಪಾಯ್ತಣ್ಣ ಅಂತ. ಕಾಂಗ್ರೆಸ್ನಾಗ ಬಂದರು, ಅಲ್ಲಿ ಗುಂಪುಗಾರಿಕೆಯನ್ನು ಮಾಡಿದ್ರು. ಮಾಡಿ ಪ್ರದೀಪ್ ಈಶ್ವರ್ಗೆ ಯಾವಾಗ ಟಿಕೆಟ್ ಅನೌನ್ಸ್ ಮಾಡಿದ ತಕ್ಷಣ ಪ್ರದೀಪ್ ಈಶ್ವರ್ ಸೋತೋಗ್ತಾರೆ, ಡಾಕ್ಟ್ರ್ ಗೆಲ್ತಾರೆ ಅಂತಕ್ಕಂಥ ಒಂದೇ ಉದ್ದೇಶದಿಂದ ನಮ್ಮ ಡಾಕ್ಟ್ರು ಅಂಥ ಕೆಲಸ ಮಾಡಿದ್ರು, ಇಂಥ ಕೆಲಸ ಮಾಡಿದ್ರು ಅಂತ ಹೊಗಳಿದ್ರು. ಎಲ್ಲ ಸಭೆಯಲ್ಲೂ ಎಲ್ಲ ಕಾರ್ಯಕ್ರಮದಾಗೂ ಪಕ್ಷಕ್ಕೆ ಬಂದರು, ನಾವು ಸ್ವಾಗತ ಮಾಡಿದ್ರಿ, ಇರು ಬಿಡು ಒಂದು ಕಡೆ ಕೆಲಸ ಮಾಡ್ಕೊಂಡು ಹೋಗ್ತಾರೆ ಅಂತ. ಈಗ ಬಂದು ಗುಂಪುಗಾರಿಕೆಯನ್ನು ಮಾಡಿದ್ರು, ಗುಂಪನ್ನು ಹೊಡೆದ್ರು, ಈಗ ತರಗ ರಾಜಕಾರಣ ಮಾಡಿದ್ರು. ಮೊದಲು ನಾವೆಲ್ಲ ಚೆನ್ನಾಗಿದ್ರಿ, ಅವನು ಬಂದ ಮೇಲೆ BJP ಗುಂಪುಗಾರಿಕೆ ಆಗಿತ್ತು. ಈಗ ಗುಂಪುಗಾರಿಕೆ ಮಾಡಿಕೊಂಡು ಇವತ್ತು ಶಾಸಕರು ಮೆಚ್ಚಿಸೋದಕ್ಕಾಗಿ ನಮ್ಮ ಡಾಕ್ಟ್ರನ್ನ ಟೀಕೆ ಮಾಡ್ತಾರೆ.